ನಮ್ಮ ಕರ್ನಾಟಕ ರಾಜ್ಯದಿಂದ ಶ್ರೀಶೈಲಕ್ಕೆ ಬರುವ ಸಹೋದರರು ಮತ್ತು ಸಹೋದರಿಯರು ನಿಮ್ಮೆಲ್ಲರಿಗೆ ಒಂದು ವಿನತಿ ನೀವು ಯಾರು ಸರಕು ವಾಹನಗಳಲ್ಲಿ ಪ್ರಯಾಣಿಸಬೇಡಿ ನೀವು ದಯವಿಟ್ಟು ಕೆ ಎಸ್ ಆರ್ ಟಿ ಸಿ ಎಲ್ಲ ಪ್ರಿಪರೇಷನ್ ಮಾಡಿ ಕೊಟ್ಟಿದ್ದಾರೆ ನೀವು ದಯವಿಟ್ಟು ಪ್ಯಾಸೆಂಜರ್ ವಾಹನ ವಾಹನದಲ್ಲಿ ಅಥವಾ ಕೆ ಎಸ್ ಆರ್ ಟಿ ಸಿ ವಾಹನದಲ್ಲಿ ಮಾತ್ರ ಶ್ರೀಶೈಲಕ್ಕೆ ಬರಬೇಕಂತ ವಿನತಿ ನಂದಿಕೋಟ್ಕೂರಿಂದ ದೋರ್ನಾಲ್ವರೆಗೆ ರೋಡ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ ರೋಡ್ ಸರಿಯಿಲ್ಲ ಆ್ಯಕ್ಸಿಡೆಂಟ್ ಆಗಬಹುದು ಜೀವಹಾನಿ ಆಗಬಹುದು ಸ್ವಲ್ಪ ಹೆಚ್ಚು ಹಣ ಖರ್ಚು ಮಾಡಿದಂಥ ಏನೂ ಆಗಲ್ಲ ನಿಮ್ಮ ಪ್ರಾಣ ಉಳಿಸ್ಕೋಬೋದು ಇಲ್ಲಿ ನಿತ್ಯ ಒಂದು ಪ್ರತಿದಿನ ಒಂದು ಆರ್ ಟಿ ಒ ಅಧಿಕಾರಿ ಶ್ರೀಶೈಲದಲ್ಲಿ ಇರ್ತಾರೆ ಇಂಥ ಸರಕು ವಾಹನಗಳಲ್ಲಿ ಬಂದರೆ ಡ್ರೈವರ್ ವಾಹನ ಡ್ರೈವರ್ ಲೈಸೆನ್ಸ್ ಸಸ್ಪೆಂಡ್ ಮಾಡ್ತೀವಿ ವಾಹನ ಪರ್ಮಿಟ್ ಸಸ್ಪೆಂಡ್ ಮಾಡ್ತೀವಿ ಆಮೇಲೆ ಇಪ್ಪತ್ತು ಅಥವಾ ಮೂವತ್ತು ಸಾವಿರ ಫೈನ್ ಆಗುತ್ತೆ ಇದೆಲ್ಲ